Brought you by Vigar, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.
ಸಂಸದ Prajwal Revanna Pen Drive ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ತನಿಖೆಗಾಗಿ ವಿಶೇಷ ತಂಡವನ್ನ ರಚನೆ ಮಾಡಲಾಗಿದೆ. ಕೆಲವೇ ಕ್ಷಣಗಳಲ್ಲಿ ವಿಶೇಷ ತನಿಖಾ ತಂಡದ ಸಭೆ ನಡೆಯುತ್ತೆ. ಸಿಐಡಿಯ ಕಚೇರಿಯಲ್ಲಿ SIT ಸಭೆಯನ್ನ ನಡೆಸ್ತಾ ಇದೆ. ಎಲ್ಲಾ ಹದಿನೆಂಟು ತನಿಖಾಧಿಕಾರಿಗಳು ಹಾಜರಾಗುವಂತೆ ಸೂಚನೆ ಕೂಡ ಕೊಡಲಾಗಿದೆ. ಈಗಾಗಲೇ ಸಿಐಡಿಯಿಂದ ಹದಿನೆಂಟು ತನಿಖಾಧಿಕಾರಿಗಳನ್ನ ನೇಮಕ ಮಾಡಲಾಗಿದ್ದು, ಆ ಹದಿನೆಂಟು ಅಧಿಕಾರಿಗಳು ಕೂಡ ಸಭೆಯಲ್ಲಿ ಹಾಜರಿರಬೇಕು ಅಂತ ಹೇಳಲಾಗಿದೆ. ರಾಜ್ಯದ ವಿವಿಧ ಜಿಲ್ಲೆ ಪರಿಣಿತರ ತಂಡ ರಚನೆಯನ್ನ ಮಾಡಲಾಗಿದ್ದು, ಇಂದಿನಿಂದಲೇ ತನಿಖೆಯನ್ನ ಆರಂಭಿಸಲಿದೆ ತಂಡ. ರಾಜ್ಯದ ವಿವಿಧ ಜಿಲ್ಲಾ ಪರಿಣಿತರ ತಂಡವನ್ನ ರಚನೆ ಮಾಡಲಾಗಿದೆ. ಇನ್ನು ಸಂತ್ರಸ್ತೆಯರ ಹೇಳಿಕೆಯನ್ನ ಕೂಡ ಈ ಸಂದರ್ಭದಲ್ಲಿ ಪಡೆಯಲಾಗುತ್ತೆ. ಸಿಐಡಿ ಕಚೇರಿಯಲ್ಲಿ ತಂಡ ಒಂದು ಸಭೆಯನ್ನ ನಡೆಸ್ತಾ ಇದೆ. ಎಲ್ಲ ಹದಿನೆಂಟು ಅಧಿಕಾರಿಗಳು ಕೂಡ ಈ ಸಂದರ್ಭದಲ್ಲಿ ಹಾಜರಿರಬೇಕು ಅನ್ನುವಂತಹ ಸೂಚನೆಯನ್ನ ಕೊಡಲಾಗಿದೆ. ಸಭೆಗೆ ಹಾಜರಾಗುವಂತೆ SIT ಈಗಾಗಲೇ ಸೂಚನೆಯನ್ನ ಕೊಟ್ಟಿದೆ. ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಎಫ್ಐಆರ್ ಹಿನ್ನೆಲೆಯಲ್ಲಿ ಕೂಲಂಕುಷವಾಗಿ ಎಫ್ಐಆರ್ ಅನ್ನ ಪರಿಶೀಲಿಸಿದೆ SIT ತಂಡ. ಎಫ್ಐಆರ್ ಅನ್ನ ಈಗಾಗಲೇ ಕೂಲಂಕುಷವಾಗಿ SIT ತಂಡ ಪರಿಶೀಲನೆಯನ್ನು ನಡೆಸಿದೆ. ಕೇಸ್ ಫೈಲ್ ಪಡೆದು ಕೂಲಂಕುಷವಾಗಿ ಪರಿಶೀಲನೆಯನ್ನು ನಡೆಸಲಾಗಿದೆ. ಯಾವ ರೀತಿಯಾಗಿ ತನಿಖೆಯನ್ನ ನಡೆಸಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಕೂಡ ಮಾಡಲಾಗುತ್ತೆ. ತನಿಖೆಯ ಹಂತ ಯಾವ ರೀತಿ ಇರಬೇಕು, ಯಾವ ರೀತಿ ಸಾಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಮೊದಲು ವಿಡಿಯೋ ಹೊರಬಂದ ಬಗ್ಗೆ SIT ತನಿಖೆಯನ್ನ ನಡೆಸುತ್ತೆ. ಮೊಬೈಲ್ನಲ್ಲಿದ್ದಂತ ವಿಡಿಯೋಗಳು ಹೊರಬಂದಿದ್ದಾದ್ರೂ ಹೇಗೆ ಅನ್ನೋ ಬಗ್ಗೆ ಕೂಡ ತನಿಖೆಯನ್ನ ನಡೆಸಲಾಗುತ್ತೆ. ಈ ವಿಡಿಯೋಗಳನ್ನ ಹೊರಗೆ ಹರಿಬಿಟ್ಟವರಾದ್ರೂ ಯಾರು, ಯಾರಿದ್ದಾರೆ ಇದರ ಹಿನ್ನೆಲೆಯಲ್ಲಿ, ಯಾರ ಕೈವಾಡ ಇದೆ, ಇದೆಲ್ಲದ್ರ ಬಗ್ಗೆ ಕೂಡ ತನಿಖೆಯನ್ನ ನಡೆಸಲಾಗುತ್ತೆ. ವಿಡಿಯೋಗಳನ್ನ ಪೆನ್ ಡ್ರೈವ್ ನಲ್ಲಿ ಹಾಕಿದ್ದಾದ್ರೂ ಯಾರು, ವಿಡಿಯೋಗಳಿದ್ದಂತ ಮೊಬೈಲ್ ಫೋನ್ ಬಗ್ಗೆಯೂ ಕೂಡ SIT ತಂಡ ತನಿಖೆಯನ್ನ ನಡೆಸುತ್ತೆ. ಈ ಬಗ್ಗೆ ಮೊದಲು ತನಿಖೆಗೆ SIT ಅಧಿಕಾರಿಗಳು ಚಿಂತನೆಯನ್ನ ನಡೆಸಿದ್ದಾರೆ. ವಿಡಿಯೋಗಳಿಂದ ಮಹಿಳೆಯರ ಗೌರವ ಹಾಗೂ ಘನತೆಗೆ ಧಕ್ಕೆ ಉಂಟಾದಂತಹ ಹಿನ್ನೆಲೆಯಲ್ಲಿ ಕೂಲಂಕುಷವಾಗಿ ಇದೀಗ SIT ತಂಡ ತನಿಖೆಯನ್ನ ನಡೆಸುತ್ತೆ. ಎಫ್ಐಆರ್ ಕೂಡ ಈಗಾಗಲೇ ದಾಖಲಾಗಿದೆ. ಕೇಸ್ ಫೈಲ್ ಅನ್ನ ಪಡೆದು ಕೂಲಂಕುಷವಾಗಿ SIT ತಂಡ ಪರಿಶೀಲನೆಗೂ ಕೂಡ ಈಗಾಗಲೇ ಮುಂದಾಗಿದೆ. ಇನ್ನು ಸಂಸದ ಪ್ರಜ್ವಲ್ ವಿರುದ್ಧದ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ರಚನೆಯನ್ನ ಮಾಡಲಾಗಿದೆ. ಈ ಪ್ರಕರಣದ ಬಗ್ಗೆ SIT ತನಿಖೆಯನ್ನ ನಡೆಸ್ತಾ ಇದೆ. ಇನ್ನು ತನಿಖಾ ಹಂತದಲ್ಲಿ ಏನ್ ಹೇಳೋದಕ್ಕೂ ಕೂಡ ಸಾಧ್ಯವಿಲ್ಲ, ತನಿಖೆ ಬಳಿಕ ಪ್ರತಿಯೊಂದನ್ನ ಹೇಳ್ತೇನೆ ಅಂತ ಬೆಂಗಳೂರಿನಲ್ಲಿ ಡಿಜಿ-ಐಜಿ ಅಲೋಕ್ ಮೋಹನ್ ಹೇಳಿದ್ದಾರೆ.
ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಸಂಬಂಧಿಸಿದಂತೆ
ಇದು ಎಸ್ I T ಬಗ್ಗೆ ಆದ್ಮೇಲೆ ಮಾತಾಡ್ತೀನಿ. ಈಗ ಎಸ್ I T ಶುರು ಮಾಡಿದ್ದಾರೆ ಇನ್ವೆಸ್ಟಿಗೇಷನ್, ಸ್ವಲ್ಪ ಇನ್ವೆಸ್ಟಿಗೇಷನ್ ಆದ್ಮೇಲೆ ಹೇಳ್ತೀನಿ. ಓಕೆ,
ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಸಂಬಂಧಿಸಿದಂತೆ
ಇದು ಎಸ್ I T ಬಗ್ಗೆ ಆದ್ಮೇಲೆ ಮಾತಾಡ್ತೀನಿ. ಈಗ ಎಸ್ I T ಶುರು ಮಾಡಿದ್ದಾರೆ ಇನ್ವೆಸ್ಟಿಗೇಷನ್, ಸ್ವಲ್ಪ ಇನ್ವೆಸ್ಟಿಗೇಷನ್ ಆದ್ಮೇಲೆ ಹೇಳ್ತೀನಿ. ಓಕೆ,
ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಸಂಬಂಧಿಸಿದಂತೆ
ಇದು ಎಸ್ ಐ ಟಿ ಬಗ್ಗೆ ಆದ್ಮೇಲೆ ಮಾತಾಡ್ತೀನಿ. ಈಗ ಕೇಸ್ I T ಶುರು ಮಾಡಿದ್ದಾರೆ ಇನ್ವೆಸ್ಟಿಗೇಷನ್, ಸ್ವಲ್ಪ ಇನ್ವೆಸ್ಟಿಗೇಷನ್ ಆದ್ಮೇಲೆ ಹೇಳ್ತೀನಿ. ಓಕೆ.
ಪ್ರಜ್ವಲ್ ರೇವಣ್ಣ ಪ್ರಕರಣ.
ಇನ್ನು ಸಂಸದ ಪ್ರಜ್ವಲ್ ವಿರುದ್ಧದ ಅಶ್ಲೀಲ ವಿಡಿಯೋ ಪ್ರಕರಣ ಈಗಾಗಲೇ ಸಾಕಷ್ಟು ಸದ್ದು ಮಾಡ್ತಾ ಇದ್ದು, ಎಸ್ಐಟಿ ಟೀಮ್ ಕೂಡ ರಚನೆ ಮಾಡಲಾಗಿದೆ. ಇವತ್ತು ಎಸ್ಐಟಿ ಟೀಮ್ ಒಂದು ಸಭೆಯನ್ನ ಕರೆದಿದೆ. ಸಿಐಡಿ ಅಧಿಕಾರಿಗಳು ಹದಿನೆಂಟು ಮಂದಿ ಬರದೆ ಈ ಸಂದರ್ಭದಲ್ಲಿ ಹಾಜರಾಗ್ತಾ ಇದೆ. ಕೂಲಂಕುಷವಾಗಿ ಪರಿಶೀಲನೆಯನ್ನು ನಡೆಸಲಾಗುತ್ತೆ. ಎಫ್ಐಆರ್ ದಾಖಲಾಗಿರುವುದರಿಂದಾಗಿ ಆ ಪ್ರತಿಯನ್ನ ಪಡೆದು ಕೂಲಂಕುಷವಾಗಿ ಎಸ್ಐಟಿ ಟೀಮ್ ತನಿಖೆಯನ್ನ ಮಾಡುತ್ತೆ. ಅಂದ್ರೆ ಈ ವಿಡಿಯೋವನ್ನ ಹರಿಬಿಟ್ಟವರಾದ್ರೂ ಯಾರು, ಅಂದ್ರೆ ಪೆನ್ ಡ್ರೈವ್ ಹಿಂದಿನ ಕೈವಾಡ ಯಾರದಿರಬಹುದು, ಇದೆಲ್ಲದರ ಬಗ್ಗೆ ಕೂಡ ಕೂಲಂಕುಷವಾಗಿ ಅಲ್ಲಿ ತನಿಖೆಯನ್ನ ನಡೆಸಲಾಗ್ತಾ ಇದೆ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.